ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಬಿಗ್ ಕಂಡೀಷನ್ ಹಾಕಿದ ಭಾರತ, ಆಪರೇಷನ್ ಸಿಂಧೂರ ಕದನ ವಿರಾಮ ಆಯ್ತಲ್ವಾ, ಇದು ಮುಗ್ದಿಲ್ಲ, ಪಾಸ್ ಆಗಿದೆ ಅಂತ ರಕ್ಷಣಾ ಸಚಿವರಿಂದ ಹಿಡಿದು ಮೋದಿ, ವಿದೇಶಾಂಗ ಸಚಿವರು ಎಲ್ಲರೂ ಕೂಡ ಸಂದೇಶ ಕೊಟ್ಟಿದ್ದನ್ನು ನೋಡಿದ್ವಿ. ಈಗ ಪಾಕಿಸ್ತಾನಕ್ಕೊಂದು ಬಿಗ್ ಕಂಡೀಷನ್ ಹಾಕಿದೆ ಭಾರತ. ಈ ಕೆಲಸವನ್ನು ಅಮೆರಿಕ ಮಾಡಿದೆ ಅಂದ ಮೇಲೆ ನೀವ್ಯಾಕೆ ಮಾಡೋಕ್ಕಾಗಲ್ಲ, ನೀವು ಇದನ್ನ ಮಾಡಲೇಬೇಕು ಅನ್ನುವಂಥ ಅತಿ ದೊಡ್ಡ ಸಂದೇಶವನ್ನ ಪಾಕಿಸ್ತಾನಕ್ಕೆ ಕಳಿಸ್ಕೊಟ್ಟಿರೋದು ಭಾರತ. ನೆನಪಿಟ್ಕೊಳ್ಳಿ, ನೀವು ಭಯೋತ್ಪಾದಕತೆ ನಿಗ್ರಹ ಮಾಡೋ ನಿಟ್ಟಿನಲ್ಲಿ ಭಾರತಕ್ಕೆ ಸಹಕಾರ ಕೊಡದೇ ಇದ್ರೆ ಅಥವಾ ಗಡಿಯಲ್ಲಿ ಬಾಲ ಬಿಚ್ಚಿದ್ರೆ, ಒಂದೇ ಒಂದು ಕೂದಲೆಳೆ ಅಲುಗಾಡಿದ್ರೂ ಕೂಡ ಪಾಸ್ ಆಗಿರೋ ಆಪರೇಷನ್ ಸಿಂಧೂರ ಸ್ಟಾರ್ಟ್ ಆಗುತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟಿದ್ರಲ್ವಾ, ಅದ್ರ ಬೆನ್ನಲ್ಲೇ ಬಿಗ್ ಕಂಡೀಷನ್ ಹಾಕಿದ ಭಾರತ. ಮತ್ತೊಂದು ಕಡೆಗೆ ಟರ್ಕಿಗೆ ಭಾರತಕ್ಕೆ ಈ ರೀತಿ ಬೆನ್ನಿಗೆ ಚೂರಿ ಹಾಕೋ ಪ್ರಯತ್ನ ಮಾಡಿದ ಬೆನ್ನಲ್ಲೇ ಅತಿ ದೊಡ್ಡ ಆಘಾತ, ಮೊದಲ ಶಾಕ್ ಎದುರಾಗಿದೆ. ಈಗ ಮಾಹಿತಿ ಒನ್ ಬೈ ಒನ್ ಈ ಎರಡು ಬೆಳವಣಿಗೆಗಳ ಬಗ್ಗೆ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸದ್ಯ ನಮ್ಮ ವಿದೇಶಾಂಗ ಇಲಾಖೆಯಿಂದ ಪಾಕಿಸ್ತಾನಕ್ಕೆ ಬಿಗ್ ಮೆಸೇಜ್ ಒಂದು ಹೋಗಿದೆ. ಈ ಕೆಲಸ ನೀವು ಈಗ ಮಾಡಲೇಬೇಕು. ಪಾಕಿಸ್ತಾನ ಭಯೋತ್ಪಾದಕರ ಅಡಗುತಾಣ ಅನ್ನೋದಂತೂ ಜಗತ್ತಿನ ಮುಂದೆ ಬೇಕಾದಷ್ಟು ಸಲ ಎಕ್ಸ್ಪೋಸ್ ಆಗಿದೆ. ಈ ಸಲನೂ ಕೂಡ ಅದನ್ನು ನಾವು ಆಪರೇಷನ್ ಸಿಂಧೂರ ಮೂಲಕ ಇಷ್ಟು ಟೆರರಿಸ್ಟ್ಗಳನ್ನು ಹೊಡೆದು ಹಾಕಿದ್ದೀವಿ ಅನ್ನೋದನ್ನ ಸಾಕ್ಷಿ ಸಮೇತ ಜಗತ್ತಿನ ಮುಂದೆ ಇಟ್ಟಿದ್ದಾಗಿದೆ. ಮತ್ತು ಮಸೂದ್ ಅಜರ್ ಇಡೀ ಕುಟುಂಬ ಅಲ್ಲಿ ಹೊಸಕ್ ಹಾಕ ಬಂತು ಭಾರತದ ಸೇನೆ ಅನ್ನೋದು ಕೂಡ ಪಾಕಿಸ್ತಾನನೇ ಒಪ್ಕೊಳ್ತು. ಆ ಕುಟುಂಬಕ್ಕೆ 14 ಕೋಟಿ ಪರಿಹಾರ ಕೊಟ್ಟಿದ್ದು ನೋಡಿದ್ವಿ ನಾವು. ಸೊ ಮಸೂದ್ ಅಜರ್ ಸೇರಿದಂತೆ ಉಗ್ರರಿಗೆ ಪಾಕಿಸ್ತಾನ ಯಾವ ರೀತಿ ಸಾಕಿ ಸಲಹುತ್ತಾ ಇದೆ. ಮೊನ್ನೆ ಅಷ್ಟೇ ಒಬ್ಬ ಸೈಫುಲ್ಲಾ ಹೋದ್ನಲ್ಲ, ಲಷ್ಕರ್ ಟಾಪ್ ಕಮಾಂಡರ್, ಆತನ ಏನು ಆತ ಸತ್ತು ಬಿದ್ದಾಗ ಆತನಿಗೆ ಪಾಕಿಸ್ತಾನದ ಧ್ವಜ ಸುತ್ತಿ ಗೌರವದೊಂದಿಗೆ ಆತನ ಅಂತಿಮ ವಿಧಿವಿಧಾನ ಮಾಡ್ತು ಪಾಕಿಸ್ತಾನ. ಸೊ ಎಲ್ರಿಗೂ ಪಾಕಿಸ್ತಾನ ಯಾವ ರೀತಿ ಆಶ್ರಯ ಕೊಟ್ಟಿದೆ ಅನ್ನೋದಂತೂ ಈಗ ಜಗತ್ತಿನ ಮುಂದೆ ಗೊತ್ತಾಗಿದೆ. ವಿಶ್ವಸಂಸ್ಥೆಯಲ್ಲಿ ಎಲ್ಲಾ ರಾಷ್ಟ್ರಗಳು ಕೂಡ ಚೀನಾ, ಟರ್ಕಿ ಬಿಟ್ಟು ಪಾಕಿಸ್ತಾನಕ್ಕೆ ಚೀತು ಅಂದಿದ್ ನೆನಪಿದೆ. ಆಪರೇಷನ್ ಸಿಂಧೂರ ಟೈಮಲ್ಲಿ ಮೀಟಿಂಗ್ ಸಮಯದಲ್ಲಿ ಏನಾಗಿತ್ತು, ಯಾವ ರೀತಿ ಕಪಾಲ್ ಮೋಕ್ಷ ಆಗಿತ್ತು, ಪಾಕಿಸ್ತಾನಕ್ಕೆ ತಲೆ ಎತ್ತದಂತೆ ಏಟು ಬಿದ್ದಿತ್ತು ನೆನಪಿದೆಯಲ್ವಾ? ಈಗ ಹೆಂಗೂ ಜಗತ್ತಿಗೆ ಗೊತ್ತು ಯಾರ್ಯಾರಿದ್ದಾರೆ ಪಾಕಿಸ್ತಾನದಲ್ಲಿ ಅನ್ನೋದು ಗೊತ್ತು. ಜೈಲಲ್ಲಿ ಇಟ್ಟಿದ್ದೀವಿ ಅಂತಾರೆ, ಹೊರಗಡೆ ಸೆಕ್ಯೂರಿಟಿ ಜೊತೆಗೆ ಅವರನ್ನ ರಾಜಮರ್ಯಾದೆಯೊಂದಿಗೆ ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಕಾಯ್ತಾ ಇರ್ತಾರೆ ಪಾಕಿಸ್ತಾನ ಸರ್ಕಾರದವರು, ಅದು ಗೊತ್ತಲ್ವ? ಈಗ ಭಾರತ ಹೇಳ್ತಾ ಇದೆ ಆಪರೇಷನ್ ಸಿಂಧೂರ ಮುಗ್ದಿಲ್ಲ, ಗೊತ್ತಲ್ವಾ ನಿಮಗೆ? ಈಗ ಪಾಕಿಸ್ತಾನ ಹಫೀಜ್ ಸಯೀದ್ ಮತ್ತು ಜಾಕಿರ್ ರೆಹಮಾನ್ ಲಖ್ವಿ ಜೊತೆಗೆ ಸಾಜಿದ್ ಮೀರ್, ಈ ಮೂರು ಜನರನ್ನ ಭಾರತಕ್ಕೆ ಹಸ್ತಾಂತರಿಸಬೇಕು. ನೀವು ಈ ಕೆಲಸ ಮಾಡಲೇಬೇಕು. ಅಮೆರಿಕ ಮಾಡಿದೆ ತಾನೇ ಈಗ ರಾಣಾನನ್ನ ಹಸ್ತಾಂತರಿಸಿದೆ, ಯಾಕಂದ್ರೆ ಆತ 26/11 ಅಟ್ಯಾಕ್ ಅಲ್ಲಿ ಅತಿ ದೊಡ್ಡ ಪಾತ್ರ ವಹಿಸಿದವನು ಅಂತ. ಈಗ ಆ ದಾಳಿಯ ಸೂತ್ರಧಾರರೇ ನಿಮ್ಮಲ್ಲಿರುವಾಗ ಮತ್ತದಕ್ಕೆ ಏನು ಸಾಕ್ಷಿ ಕೊಡಬೇಕಾಗಿಲ್ಲ. ಪಾಕಿಸ್ತಾನ ಜೈಲಲ್ಲಿ ಇಟ್ಟಿದ್ದೀನಿ ಅಂತ ಹೇಳುತ್ತೆ. ಯಾರ್ಯಾರು ಪಾಕಿಸ್ತಾನದಲ್ಲಿ ಅಡಕೊಂಡಿದ್ದಾರೆ, ಯಾರ್ಯಾರು ಪಾಕಿಸ್ತಾನದ ಜೈಲಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ, ಯಾಕಂದ್ರೆ ಅವ್ರು ಹೊರಗಡೆನೆ ಇದ್ದಾರೆ, ಎಲ್ಲ ಗೊತ್ತಿರೋದೆ. ಸೊ ಈಗ ಇವ್ರನ್ನೆಲ್ಲ ಹಸ್ತಾಂತರಿಸ್ಬೇಕು. ಕೊನೆ ಪಕ್ಷ ಅಡಕೊಂಡಿರೋ ಉಗ್ರರ ಬಗ್ಗೆ ನೀವೇನು ಹೇಳಕ್ಕಾಗಲ್ಲ, ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕಾಗಲ್ಲ. ಜೈಲಲ್ಲಿಟ್ಟಿರೋರ್ನಂತೂ ಕೊಡ್ಬೋದಲ್ಲ. ಈಗ ಹಲವು ಉಗ್ರರ ಪಟ್ಟಿಯನ್ನೇ ಇಟ್ಟು ಪಾಕಿಸ್ತಾನ ಇವ್ರನ್ನೆಲ್ಲ ಹಸ್ತಾಂತರಿಸಬೇಕು. ಯಾಕಂದ್ರೆ ನೀವು ಭಯೋತ್ಪಾದಕತೆ ವಿರುದ್ಧ ಇದ್ದೀರಲ್ಲ, ನೀವೇ ಹೇಳ್ತಿದ್ದೀರಾ ನಾವು ಅವರ ಸಾಕ್ತಾ ಇಲ್ಲ, ಅವ್ರಿಗೇನು ಆಶ್ರಯ ಕೊಡ್ತಿಲ್ಲ, ನಮಗೇನು ಉಗ್ರರು ಬೇಕಾಗಿಲ್ಲ ಅಂತೀರಲ್ವ ನೀವು. ಸೊ ಅವರನ್ನ ಹಸ್ತಾಂತರಿಸಬೇಕು. ಈಗ ಅಮೆರಿಕ ಹೇಗೆ ಭಾರತದ ಡಿಮ್ಯಾಂಡನ್ನು ಓಕೆ ಮಾಡಿ ರಾಣಾನನ್ನ ಕೊಡ್ತೋ, ಈಗ ರಾಣಾನನ್ನ ಸರಿಯಾಗಿ ಬಗ್ಗಿಸಿ ನಮ್ಮ ಕಾನೂನಿನ ಮುಂದೆ ತಲೆ ಬಗ್ಗಿಸುವಂತೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಹಫೀಜ್ ಸಯೀದ್, ಜಾಕಿರ್ ರಹಮಾನ್ ಲಖ್ವಿ ಮತ್ತು ಸಾಜಿದ್ ಮೀರ್ ಈ ಮೂರು ಜನರನ್ನ ಈ ಕೂಡಲೇ ಪಾಕಿಸ್ತಾನ ಕೊಡಬೇಕು ಅಂತ ಕೇಳಲಾಗಿದೆ. ಈಗ ಮುಂದೆ ಪಾಕಿಸ್ತಾನ ಏನ್ ಮಾಡಬಹುದು? ಅದಕ್ಕೆ ಒಪ್ಕೊಳ್ಳೋಕ್ ಸಾಧ್ಯನಾ ಪಾಕಿಸ್ತಾನ? ಹಫೀಜ್ ಸಯೀದ್ನ ಕೊಡೋಕ್ ಸಾಧ್ಯನಾ ಪಾಕಿಸ್ತಾನ? ಸೊ ಇದನ್ನ ಜಗತ್ತಿನ ಮುಂದೆ ತಗೊಂಡು ಹೋಗೋದಿಕ್ಕೆ ಮತ್ತು ಈ ನಿಟ್ಟಿನಲ್ಲಿ ಫೈಟ್ ಮಾಡೋದಕ್ಕೆ ಭಾರತಕ್ಕೊಂದು ದಾರಿ ಓಪನ್ ಆಗಿದೆ. ಉಗ್ರರನ್ನ ನಾವು ಹತ್ತಿಕ್ತೀವಿ, ಅವರನ್ನ ವಶಕ್ಕೆ ಪಡಿತೀವಿ, ಅಥವಾ ನಮ್ಮಲ್ಲಿ ಇಂತಿಂಥ ಕೃತ್ಯಗಳು ನೂರಾರು ಜನರನ್ನ ಬಲಿ ಪಡೆದವರನ್ನ ಕರ್ಕೊಂಡು ಬಂದು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂದ್ರೂ ಕೊಡ್ತಾ ಇಲ್ಲ. ಇದು ಯಾವ ನ್ಯಾಯ? ಅಮೆರಿಕನೇ ಮಾಡಿದ್ದಿಲ್ಲ. ಈಗ ಅಮೆರಿಕ ಕೂಡ ಹೇಳ್ಬೇಕಾಗತ್ತೆ, ನಾವು ಕೊಟ್ಟಿದ್ದೀವ್ರಿ, ನೀವು ಕೊಡಿ ಅಂತ. ಸೊ ಹಫೀಜ್ ಸೈಯದ್ನ ಕೇಳಿದ ಭಾರತ ನಾಳೆ ಕೊಡದೇ ಇದ್ರೆ ಯಾವುದೇ ಸ್ಟೆಪ್ ಅನ್ನು ತಗೊಳ್ಬಹುದು. ಪಾಕಿಸ್ತಾನ ನಮಗೆ ಸ್ಪಂದಿಸ್ತಾ ಇಲ್ಲ. ಪಾಕಿಸ್ತಾನ ಉಗ್ರರಿಗೆ ಹೆಡೆಮುರಿ ಕಟ್ಟುವಂತ ಭಾರತದ ಕಾರ್ಯಾಚರಣೆಗೆ ಸಹಕರಿಸ್ತಿಲ್ಲ ಅವರು, ನಮ್ಮ ಇನ್ವೆಸ್ಟಿಗೇಷನ್ಗೆ ಸಪೋರ್ಟ್ ಮಾಡ್ತಿಲ್ಲ, ಇವ್ರ ಹತ್ರ ಇದ್ದುಕೊಂಡು ಕೊಡ್ತಾ ಇಲ್ಲ. ಸ್ವಲ್ಪ ಬಾಲ ಬಿಚ್ಚಿದ್ರು ಕೂಡ ಭಾರತ ಪಾಕಿಸ್ತಾನದ ಮೇಲೆ ಒತ್ತಡ ಹಾಕದಷ್ಟು ಅವರು ಕೆರಳ್ತಾರೆ. ಅವರು ಭಾರತವನ್ನ ಕೆಣಕದೇ ಇರೋ ಜಾಯಮಾನದವರೇ ಅಲ್ಲ. ಸೊ ಹಫೀಜ್ ಸೈಯದ್ಗೆ ಕೈ ಹಾಕಿರೋದ್ರಿಂದ ಭಾರತ ಪಾಕಿಸ್ತಾನ ಡಿಸ್ಟರ್ಬ್ ಆಗತ್ತೆ. ಅದರ ಪರಿಣಾಮ ಯಾವುದೇ ರೀತಿಯಲ್ಲಿರಬಹುದು. ಭಾರತ ಅದಕ್ಕೆ ಏನು ಮಾಡಬಹುದು, ಏನಾದರೂ ಹೆಚ್ಚು ಕಡಿಮೆ ಆದರೆ ಅನ್ನೋದು ಗೊತ್ತಿರೋದೇ. ಈಗ ಜಗತ್ತಿನ ಮುಂದೆ ಭಾರತದ ನೆಕ್ಸ್ಟ್ ಸ್ಟೆಪ್ಪೇ ಹಫೀಜ್ ಸೈಯದ್ನ ಹಸ್ತಾಂತರಿಸಬೇಕು ಪಾಕಿಸ್ತಾನ ಅನ್ನೋದು. ಸೊ ಆ ಡಿಮ್ಯಾಂಡ್ ಅನ್ನ ಇಟ್ಟ ಭಾರತ ಈಗ ಪಾಕಿಸ್ತಾನಕ್ಕೆ ಅಸಲಿ ಒತ್ತಡ ಶುರುವಾಗ್ತಿದೆ. ವಿದೇಶಾಂಗ ನಿಯೋಗ ಹೋಗಿರೋ ಹೊತ್ತಲ್ಲಿ ಹಾಗೆ ವಿಶ್ವಸಂಸ್ಥೆಯ ಮುಂದೆ ಹಲವು ವಿಚಾರಗಳನ್ನೆಲ್ಲ ತಗೊಂಡು ಹೋಗಿ ಸಾಕ್ಷಿ ಸಮೇತ ಪಾಕಿಸ್ತಾನಕ್ಕೆ ಹೆಡೆಮುರಿ ಕಟ್ಟುವಂತಹ ಪ್ರಯತ್ನ ಜರುಗುತ್ತಿರುವಂತಹ ಹೊತ್ತಲ್ಲೇ ಹಫೀಜ್ ಸೈಯದ್ ಹಸ್ತಾಂತರಕ್ಕೆ ಭಾರತದಿಂದ ಈಗ ಡಿಮ್ಯಾಂಡ್ ಹೋಗಿದೆ ಪಾಕಿಸ್ತಾನಕ್ಕೆ.
ಇದು ಒಂದು ಡೆವಲಪ್ಮೆಂಟು. ಮತ್ತೊಂದು ಕಡೆ ನೋಡಿ, ಟರ್ಕಿಗೆ ಮೊದಲ ಮಹಾಪೆಟ್ಟು ಬಿದ್ದೇ ಬಿಟ್ಟಿದೆ. ಭಾರತ ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಎಷ್ಟು ಚೆನ್ನಾಗಿ ಗೊತ್ತಾಗಿದೆ ಅಂದರೆ 1700 ಕೋಟಿ ರೂಪಾಯಿ ನಷ್ಟ ಆಗಿದೆ ಒಂದು ಹೊಡೆತಕ್ಕೆ. ಇದು ಜಸ್ಟ್ ಒಂದು ಹೊಡೆತಕ್ಕೇನೆ ಭಾರತದಲ್ಲಿ ನಿಷೇಧ ಹೇರಿದ್ದಕ್ಕೆ ಸೆಲೆಬಿ ಕಂಪನಿಗೆ, ಟರ್ಕಿ ಕಂಪನಿಗೆ 1700 ಕೋಟಿ ನಷ್ಟ ಆಗಿದೆ. ಅವರ ಷೇರುಗಳು ಪಾತಾಳಕ್ಕೆ ಬಿದ್ದು ಶೇಕ್ ಆಗಿ ಹೋಗಿದೆ. ಭಾರತ ವಿಮಾನ ನಿಲ್ದಾಣ ಅಲ್ಲಲ್ಲಿ ಎಲ್ಲ ಬಹುತೇಕ ಬೆಂಗಳೂರು ಸೇರಿದಂತೆ ಬಹುತೇಕ ವಿಮಾನ ನಿಲ್ದಾಣಗಳಲ್ಲಿ ಸೆಲೆಬಿ ಇದು ದೊಡ್ಡ ರೋಲ್ ಇತ್ತು. ಆದರೆ ಅವರನ್ನ ಯಾವ ಕಾರಣಕ್ಕೂ ನಾವು ನಂಬೋಕ್ಕಾಗಲ್ಲ, ನಮ್ಮ ಶತ್ರು ರಾಷ್ಟ್ರ ಈಗ ಅದು. ಹಾಗಾಗಿ ಅವ್ರಿಗೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತ ಕೈ ಬಿಟ್ಟಿದ್ದೇ ತಡ, ನಿಷೇಧ ಮಾಡಿದ್ದೇ ತಡ, ಬಾಯ್ಕಾಟ್ ಟರ್ಕಿ ಅಭಿಯಾನ ಇಡೀ ದೇಶವ್ಯಾಪಿ ಆವರಿಸ್ಕೊಂಡಿದೆ. 1700 ಕೋಟಿ ಒಂದೇ ಹೊಡೆತಕ್ಕೆ ನಷ್ಟ ಆಗಿದೆ. ಟರ್ಕಿ ಶೇಕ್ ಆಗಿದೆ ನೋಡಿ. ನೌಕರರು ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ, ಅವ್ರನ್ನೆಲ್ಲ ಕಿತ್ತಾಕ್ತಿದ್ದಾರೆ. ಹಾಗೆ ಅವರ ಮಾರುಕಟ್ಟೆ ಬಂಡವಾಳ 1700 ಕೋಟಿ ರೂಪಾಯಿನಷ್ಟು ಕುಸಿದಿದೆ ಅನ್ನೋದು ಕೂಡ ಈಗ ಬರ್ತಿರುವಂತಹ ಬಿಗ್ ನ್ಯೂಸು. ಕೆಲಸದಿಂದ ಎಲ್ಲ ತೆಗೆದು ಕಂಪನಿ, ಭಯಂಕರ ಆದಾಯದಲ್ಲಿದ್ದಂಥ ಕಂಪನಿ ಈಗ ಪಾತಾಳಕ್ಕೆ ಏಕಾಏಕಿ ಬಿದ್ದು ಹೋಗಿದೆ. ಕಾನೂನು ಹೋರಾಟ ಮಾಡ್ತೀವಿ ಅಂತ ಏನೇನೋ ಪ್ರಯತ್ನಗಳನ್ನು ಮಾಡ್ತಿದ್ರು ಕೂಡ ಭಾರತ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಿದೆ. ಟರ್ಕಿ ವಿಚಾರದಲ್ಲಿ ನಾವು ಯಾರೂ ನಿಮ್ಮ ಜೊತೆಗೆ ನಿಲ್ಲಲ್ಲ ಅಂತ. ಅದ್ರ ಜೊತೆ ನೋಡಿ ಏನೇನು ಬೆಳವಣಿಗೆಗಳು ಅಂತ, JNU ಆಯಿತು, ಜಾಮಿಯಾ ಆಯಿತು, ಈಗ IIT Bombay ಕೂಡ ಟರ್ಕಿ ಯೂನಿವರ್ಸಿಟಿಗಳ ಜೊತೆಗೆ ಟೈಅಪ್ಪನ್ನು ಕ್ಯಾನ್ಸಲ್ ಮಾಡ್ಕೊಂಡಿರೋದು. ಹಾಗೆ ನೇಷನ್ ವೈಡ್ ಬ್ಯಾನ್, ಜೆಮ್ ಮತ್ತು ಜ್ಯುವೆಲ್ರಿ ಟ್ರೇಡ್ ಬಹಳ ಹೆಸರುವಾಸಿ ಟರ್ಕಿ, ಅಜರ್ಬೈಜಾನ್ ಮತ್ತು ಟರ್ಕಿಯಲ್ಲಿ, ಅದನ್ನು ಬ್ಯಾನ್ ಮಾಡಿರೋದು ಭಾರತದಲ್ಲಿ. ಮತ್ತು ಮುಖೇಶ್ ಅಂಬಾನಿ ಕಂಪನಿ, ಈಗ ಅಜಿಯೋ, ಈಗ ಫ್ಲಿಪ್ಕಾರ್ಟ್ ಅವ್ರು ಹೆಂಗೆ ಮಾಡಿದ್ರು ಅದೇ ರೀತಿಯಲ್ಲಿ ಅಂಬಾನಿ ಕಂಪನಿ ಅಜಿಯೋ ಅವರು ಕೂಡ ಟರ್ಕಿ ವಸ್ತುಗಳನ್ನು ನಾವು ನಮ್ಮ ಸೈಟಲ್ಲಿ ಟ್ರೇಡ್ಗೆ ಅವಕಾಶ ಕೊಡೋದೇ ಇಲ್ಲ ಅಂತ ನಿಷೇಧ ಹೇರಲಾಗಿದೆ. ಬಾಯ್ಕಾಟ್ ಟರ್ಕಿ ಟ್ರೆಂಡ್ ಹೆಂಗಾಗಿದೆ ಅಂದರೆ ನೋಡಿ, ಆನ್ಲೈನಲ್ಲಿ ಮಿಂತ್ರಾ, ಅಜಿಯೋ ಎಲ್ಲರೂ ಕೂಡ ಟರ್ಕಿಶ್ ಲೇಬಲ್ಸ್ನ ತೆಗೆದು ಕಿತ್ತು ಬಿಸಾಕಿದ್ದಾರೆ. ನಮ್ಮಲ್ಲಿ ನಿಮಗೆ ಅವಕಾಶವೇ ಇಲ್ಲ ಅಂತ ಕಿತ್ತು ಬಿಸಾಕಿದ್ದಾರೆ. Turkey cosmetics, clothing, chocolates, coffee across India ban ಆಗಿದೆ ಈಗ. ಅಂದರೆ ಜನನೇ ಅಥವಾ ಅಲ್ಲಿನ ವರ್ತಕರು, ಬಿಸ್ನೆಸ್ ಮ್ಯಾನ್ಗಳು, ಕಂಪನಿಗಳು ಎಲ್ಲ ಅವರವರೇ ಅದಕ್ಕೆ ನಿರ್ಬಂಧ, ನಿಷೇಧವನ್ನು ಹೇರೋ ಮೂಲಕ ಟರ್ಕಿ ಭಾರತದ ಗಡಿ ದಾಟಬಾರದು ಅವರ ವಸ್ತುಗಳು ಅನ್ನೋ ರೀತಿಯಲ್ಲಿ ಬಾಯ್ಕಾಟ್ ಟರ್ಕಿ ಅಭಿಯಾನ ಅತ್ಯಂತ ಯಶಸ್ವಿಯಾಗಿದೆ. ಮೊದಲನೇ ಪೆಟ್ಟು ಸೆಲೆಬಿ ಕಂಪನಿಯ ಮೂಲಕ ಸರಿಯಾಗಿ ಬಿದ್ದಿದ್ದು ಟರ್ಕಿಗೆ. ಮುಂದಿನ ದಿನಗಳಲ್ಲಿ ಕಾದಿದೆ ಹಬ್ಬ. ಭಾರತವನ್ನು ಎದುರು ಹಾಕ್ಕೊಂಡು ಏನು ಪಾಠ ಕಲಿಯುತ್ತೆ ಅನ್ನೋದನ್ನು ನೋಡ್ಬೇಕು ಅವರು. ಕೆನಡಾ ಎದುರು ಹಾಕ್ಕೊಳ್ತು, ಕೆನಡಾಗೆ ಸರಿಯಾಗಿ ಬಿತ್ತು ಪಾಠ, ಏಟು ಬಿತ್ತು. ಈಗ ಟರ್ಕಿಯ ಸರದಿ. ಅದೇ ರೀತಿಯಲ್ಲಿ ಮಾಲ್ಡೀವ್ಸ್ ಕೂಡ ಏನ್ ಮಾಡಿತ್ತು ಅನ್ನೋದು ನೆನಪಿದೆ. ಮಾಲ್ಡೀವ್ಸ್ ಕಥೆ ಏನಾಯ್ತು ಆಮೇಲೆ ಅನ್ನೋದು ಕೂಡ ನೆನಪಿದೆ. ಈಗ ಟರ್ಕಿ ಮೊದಲ ಪೆಟ್ಟನ್ನ ತಿಂದಿದ್ದು ಬಾಲ ಮುದ್ರಕೊಂಡು ಸುಮ್ಮನೆ ಇರುತ್ತಾ ಅಥವಾ ಪಾಕಿಸ್ತಾನನೇ ನಮಗೆ ಬೇಕು ಅಂತ ಅದೇ ದಾರಿ ಹಿಡಿದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಸ್ಯೆಯನ್ನು ಎಳೆದುಕೊಳ್ಳುತ್ತಾ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.